ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸದಲ್ಲಿ ಬರತಕ್ಕಂಥ ವಿಶೇಷವಾಗಿರತಕ್ಕಂಥ ಒಂದು ಹಬ್ಬ ಯಾವುದಪ್ಪ ಅಂದರೆ nagara panchami. ಆದರೆ ಆ ಒಂದು ಶ್ರಾವಣ ಮಾಸದ ಶುಕ್ಲ ಪಕ್ಷದ nagara panchami ದಿನದಂದು ಆಚರಣೆಯನ್ನ ಮಾಡಲಾಗ್ತದ. ಆದರೆ ವಿಶೇಷವಾಗಿ ಅದರಲ್ಲಿ nagara panchami ಅಂದರೆ ಒಡ ಹುಟ್ಟಿದಂಥವರ ಒಂದು ದೊಡ್ಡ ಹಬ್ಬ ಅದು. ಆದರೆ ಆ ಒಂದು ಹಬ್ಬಕ್ಕೆ ಗರುಡ ಪಂಚಮಿ ಎಂಬ ಹೆಸರು ಕೂಡ ಇರುವಂಥದ್ದು ಆ ಒಂದು ಹಬ್ಬಕ್ಕೆ. ಆದರೆ nagara panchami ಎಂದು ಶ್ರದ್ಧಾ ಭಕ್ತಿಯಿಂದ ನಾಗರ ಕಲ್ಲು ಆಗಿರಬಹುದು ಅಥವಾ ಮಣ್ಣಿನಿಂದ ಬೆಳೆದಿರತಕ್ಕಂಥ ಒಂದು ಹುತ್ತು ಆಗಿರಬಹುದು, ಅವುಗಳಿಗೆ ಹಾಲನ್ನ ಎರೆಯೋದ್ರ ಮುಖಾಂತರ ಪೂಜೆಯನ್ನ ಕೂಡ ಸಲ್ಲಿಸಬೇಕಾಗ್ತದ. ಆದ್ರೆ ಆ ಒಂದು ನಾಗಪ್ಪನಿಗೆ ಹಲವಾರು ವಿಧದ ಉಂಡೆಗಳಾಗಿರಬಹುದು, ಹಾಗೇನೆ ಎಳ್ಳಿನಿಂದ ಮಾಡಿರ್ತಕ್ಕಂಥ ಉಂಡೆ, ಚಿಗಳಿಯನ್ನ ತುಂಬಿಟ್ಟುಕೊಂಡು ಹಸಿ ಅಕ್ಕಿ ಹಾಗೂ ಬೆಲ್ಲವನ್ನ ಬೆರೆಸಿಕೊಂಡು ಮಾಡಿರ್ತಕ್ಕಂಥ ತುಂಬಿಟ್ಟಿನ ನೈವೇದ್ಯವನ್ನ ಕೂಡ ಮಾಡಲಾಗ್ತದ. ಆದ್ರೆ ಅದರ ಒಂದು ಪೂಜೆಯನ್ನ ಮಾಡಿಕೊಂಡು ಬೆಲ್ಲದ ನೀರನ್ನ ಒಣ ಕೊಬ್ಬರಿಯ ಗೆಟುಕದಲ್ಲಿ ಹಾಕುವುದರ ಮುಖಾಂತರ ಹಾಲನ್ನು ಕುಡಿದಿರ್ತಕ್ಕಂಥ ಒಂದು ಬಾಯಿನಿಂದ ನೀರು ಕುಡಿಯೋ ನಾಗಪ್ಪ ನನ್ನ ತವರ ಮನಿ ಸುಖದಿಂದ ಇರಲಿ ಎಂದು ಅಣ್ಣ ತಮ್ಮಂದಿರ ಹೆಸರನ್ನ ಹೇಳ್ಕೊಂಡು ಆ ಒಂದು ನಾಗಪ್ಪನಿಗೆ ಹಾಕ್ತಿರ್ತಾರ. ಆದ್ರೆ ಸಾಮಾನ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಈ ಒಂದು ನಾಗರ ಪಂಚಮಿಯ ಹಬ್ಬ ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಏನಂದ್ರೆ ಈ ಒಂದು ಹಬ್ಬದಲ್ಲಿ ಮನೆಗಳಲ್ಲಿ ಹಾಗೂ ಊರಿನಲ್ಲಿ ಜೋಕಾಲಿಯನ್ನ ಆಡೋದರ ಮುಖಾಂತರ ಅದರ ಜೊತೆಗೇನೆ ಹಾಡವನ್ನ ಹಾಡಿಕೊಂಡು ಸಂಪ್ರದಾಯವನ್ನ ಆಚರಿಸುವಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಹಬ್ಬವಿದು. ಇದರಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ರೀತಿಯಾಗಿ ಹಿರಿಯರನ್ಲಾರ್ದನೆ ಕಿರಿಯರನ್ಲಾರ್ದನೆ ಯಾವುದೇ ರೀತಿಯಾಗಿ ಭೇದ ಭಾವ ಇರಲಾರ್ದನೆ ಜೋಕಾಲಿಯನ್ನ ಹಾಡ್ತಿರ್ತಾರೆ. ಆದ್ರೆ ಈ ಒಂದು nagara panchami ಹಬ್ಬ ಎನ್ನುವಂಥದ್ದು ಈ ಒಂದು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಕಾಲಿಯ ಒಂದು ಹಬ್ಬ ಎಂದನೂ ಕೂಡ ಪ್ರಸಿದ್ಧಿ ಪಡೆದುಕೊಂಡಿರ್ತದ. ಆದ್ರೆ ನಾಗನ ಪೂಜೆಯನ್ನ ಮಾಡಿಕೊಂಡು ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡಿದ್ರೆ ಆ ಒಂದು ನಾಗಪ್ಪನೇ ಕೈತಿರ್ತಾನೆ ಎಂಬ ಒಂದು ನಂಬಿಕೆಯನ್ನ ಕೂಡ ಅದ. ಆದ್ರೆ ಏನು ಈ ಒಂದು nagara panchami ಹಿಂದೆ ಆರೋಗ್ಯದ ಒಂದು ಲಾಭವನ್ನ ಕೂಡ ಇರುವಂತದ್ದು. ಏನು ಅಂದ್ರೆ ಜೋಕಾಲಿಯನ್ನ ಆಡುವಂತಹ ಒಂದು ಸಂದರ್ಭದಾಗ ಹಗ್ಗದ ಮೇಲೆ ಕೈಗಳನ್ನ ಹಿಡಿದುಕೊಂಡು ಇದು ಒಂದು ರೀತಿಯಲ್ಲಿ ಬಲವಾಗಿರತಕ್ಕಂಥದ್ದು. ಜೇಕು ಆಡುವಾಗ ನೀವು ಅವಾಗ ಅವಾಗ ಏಳುವುದು ಕೂರುವುದು ಎದ್ದು ನಿಂತು ಮಾಡಬೇಕಾಗಿರತಕ್ಕಂಥ ಒಂದು ಕೆಲಸನೂ ಕೂಡ ಅದರಲ್ಲಿ ಆದ. ಆದ್ರೆ ಅಂತಹ ಒಂದು ಕ್ರಿಯೆಯಿಂದ ಅಂಗೈ ಮತ್ತು ಬೆರಳುಗಳಿಗೆ ಒಂದು ರೀತಿಯಲ್ಲಿ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದ. ಆದ್ರೆ ಆ ಒಂದು ಹಬ್ಬಕ್ಕಾಗಿ ಮನೆಯಲ್ಲಿ ಮಾಡುವಂತ ಎಳ್ಳು ಉಂಡೆ, ಶೇಂಗಾ ಉಂಡೆ, ಆನಂತರ ಕಡಲೆ ಉಂಡೆ, ಅರಿಶಿಣದ ಒಂದು ಎಲೆಯ ಮೇಲೆ ಮಾಡುವಂತ ಒಂದು ಪಾತೋಳಿಯನ್ನ ಕೂಡ ಸೇರಿದಂತೆ ಅನೇಕ ರೀತಿಯಲ್ಲಿ ತಿನಿಸುಗಳನ್ನ ಮಾಡುವಂತ ಒಂದು ಸಂಪ್ರದಾಯವೂ ಕೂಡ ಇದು ಒಂದಾಗಿರ್ತದ. ಆದ್ರೆ ಇಂಥ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ತಿನಿಸುಗಳನ್ನ ತಿನ್ನುವುದರಿಂದ ದೇಹಕ್ಕೆ ಅಗತ್ಯವಾಗಿರ್ತಕ್ಕಂಥ ಒಂದಿಷ್ಟು ಪೋಷಕಾಂಶಗಳು ಕೂಡ ಸಿಗ್ತಾವ. ಆದ್ರೆ ಇದೇ ರೀತಿಯಾಗಿ ನಾಗರ ಪಂಚಮಿಯ ಆಚರಣೆಯ ಹಿಂದೆನೂ ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಲಾಭಗಳು ಕೂಡ ಅದಾವ. ಆದ್ರೆ ಅದ್ರ ಬಗ್ಗೆ ಹೆಚ್ಚಿ ಮಾತನಾಡುವುದಾದ್ರೆ ಆ ಒಂದು ಹಬ್ಬದ ಬಗ್ಗೆ ಮತ್ತೊಂದಿಷ್ಟು ಉತ್ಸಾಹಗಳನ್ನ ಹೆಚ್ಚಿಸ್ತದ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅದರ ಒಂದು ಪೌರಾಣಿಕ ಕಥೆ ಏನ್ ಹೇಳ್ತದ ಅಂದ್ರೆ, ಜನಮೇಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಒಂದು ಸರ್ಪವೇ ಕಾರಣ ಎಂದು ಆ ಒಂದು ವಿಷಯದಲ್ಲಿ ತಿಳ್ಕೊಬೇಕಾಗ್ತದ.
ಆದರೆ ಭೂಲೋಕದಲ್ಲಿ ಸರ್ಪ ಸಂಕುಲನವನ್ನ ನಿರ್ನಾಮವನ್ನ ಮಾಡಲಿಕ್ಕೆ ಸರ್ಪ ಯಜ್ಞವನ್ನ ಕೂಡ ಆರಂಭಿಸ್ತಿರ್ತಾನ. ಆದರೆ ಋತ್ವಿಜರು ಹೋಮವನ್ನ ಮಾಡಲು ಆರಂಭಿಸಿರುವಂತಹ ಒಂದು ಸಂದರ್ಭದಾಗನು ಕೂಡ ಸರ್ಪಗಳು ಒಂದರ ಹಿಂದೆ ಒಂದರಂತೆ ಬರ್ತಾನೆ ಇರ್ತಾವ, ಬಂದು ಅಗ್ನಿಕುಂಡಕ್ಕೆ ಬೂದಿಯಾಗಿಕೊಂಡು ತೊಡಗ್ತಿರ್ತಾವ. ಆದ್ರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಬೂದಿ ಮೀನ್ಸ್ ಸುಳಿ, ಅಂದ್ರೆ ಸುಳಿ ಸುರುಳಿಯನ್ನ ಹುಡ್ಕೊಂಡಿರ್ತದಲ್ಲ ಹಾವು, ಅದಕ್ಕೆ ಬೂದಿಯಾಗಿ ಅಂತ ಹೇಳಿ ಕರಿಬೇಕಾಗ್ತದ. ಅದನ್ನ ಕಂಡು ಉಳಿದಿರ್ತಕ್ಕಂಥ ಸರ್ಪಗಳು ಸರ್ಪರಾಜು ವಾಸುಕಿಯ ತಂಗಿಯಾಗಿರತಕ್ಕಂಥ ಜರತ್ಕಾರೂರ ಬಳಿ ಹೋಗಿ, ದಯವಿಟ್ಟು ಆ ಒಂದು ರಾಜನ ಹೋಮದಿಂದ ರಕ್ಷಿಸು ಎಂದು ನಾನು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಸರ್ಪಗಳ ಮನವಿಗೆ ಜರತ್ಕಾರು ಅಪ್ಪಿ ತನ್ನ ಒಬ್ಬ ಮಗನಾಗಿರ್ತಕ್ಕಂಥ ಆಸ್ತಿಕನಿಗೆ ಯಜ್ಞವನ್ನ ನಿಲ್ಲಿಸಿಕೊಂಡು ಬರುವಂತೆ ಒಂದು ಸೂಚನೆಯನ್ನ ಕೂಡ ನೀಡ್ತಿರ್ತಾಳ. ಆದ್ರೆ ಆಸ್ತಿಕ ಋಷಿಯು ಸರ್ಪ ಯಜ್ಞವನ್ನ ಮಾಡುವಂತದ್ರಲ್ಲಿ ಜನಮೇಜನ ರಾಜನ ಯಜ್ಞಶಾಲೆಯನ್ನ ಪ್ರವೇಶ ಮಾಡಿಕೊಂಡು ತನ್ನ ಒಂದು ವಿದ್ಯಾಬಲದಿಂದ ಪ್ರಾಣಿ ಹಿಂಸೆ ಆಗಿರಬಹುದು, ಆನಂತರ ಮಹಾಪಾಪನೂ ಕೂಡ ಆಗಿರಬಹುದು, ನೀನು ಈಗಾಗಲೇ ಮಾಡ್ತಿರುವಂತ ಸರ್ವ ಯಜ್ಞವನ್ನ ಎಷ್ಟೊತ್ತಾದರೂ ನಿಲ್ಲಿಸಬೇಕೆಂದು ಬೋಧನೆಯನ್ನ ಮಾಡ್ದ. ಆದ್ರೆ ಆ ಒಂದು ಜನಮೇಜನು ಆಸ್ತಿಕನ ಮಾತಿಗೆ ಬೆಲೆಯನ್ನ ಕೊಟ್ಟು ಸರ್ಪ ಯಜ್ಞವನ್ನು ಕೂಡ ನಿಲ್ಲಿಸ್ತಾನ. ಆದ್ರೆ ಆ ಒಂದು ದಿನ ಪಂಚಮಿಯ ದಿನ ಆಗಿರುವಂತದ್ದು ಬಹಳ ವಿಶೇಷವಾಗಿರ್ತದ. ಹಾಗಾಗಿ ನಾಗರ ಪಂಚಮಿಯ ಹಬ್ಬನೂ ಕೂಡ ಅದರಲ್ಲಿ ಒಂದು. ಆದ್ರೆ ಅದರಲ್ಲಿ ಒಂದು ಪ್ರದೇಶಕ್ಕಷ್ಟೇ ಸೀಮಿತವಾಗಿರಲಾರ್ದನೆ ಎಲ್ಲ ಕಾಲ ಪ್ರದೇಶಗಳನ್ನ ಕೂಡ ಅವರ ಒಂದು ಭಾವೈಕ್ಯತೆ ಆಗಿರಬಹುದು, ಆನಂತರ ಅವರ ಒಂದು ಬಾಂಧವ್ಯ ಆಗಿರಬಹುದು, ಅದೆಲ್ಲವನ್ನು ಕೂಡ ಬೆಸೆಯುವಂತ ಒಂದು ಹಬ್ಬವಾಗಿರ್ತದ. ಆದ್ರೆ ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಬಹಳ ಆಕರ್ಷಕವಾಗಿ ಈ ಒಂದು ನಾಗರ ಪಂಚಮಿಯ ಹಬ್ಬವನ್ನ ಆಚರಣೆಯನ್ನ ಮಾಡ್ರಿ ಅಂತ ಹೇಳಿ ನಾನು ಎಲ್ಲರಲ್ಲಿ ಒಂದು ಪ್ರಾರ್ಥನೆಯನ್ನ ಕೇಳ್ತೇನೆ. ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.